ಈ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಇವತ್ತು ನನಗಾಗೈತೆ, ನಾಳೆ ನಿಮ್ಗಾಗ್ಬೋದು. ಫ್ರಾಡ್ ಮಾಡೋರು ಯಾವುದು ಜಾತಿ ನೋಡಲ್ಲ, ಯಾವುದು ಧರ್ಮ ನೋಡಲ್ಲ. ಅವ್ರಿಗೆ ಮಾಡೋದು ಮಾತ್ರ ಗೊತ್ತಿರೋದು ಫ್ರಾಡ್. ನಿನ್ನೆ ಏನಾಯಿತು ಅಂದರೆ, ನಾನು ಇಂಜಿನಿಯರಿಂಗ್ ಸ್ಟೂಡೆಂಟು, ನನ್ನ ಹೆಸರು ಮೊಹಮ್ಮದ್ ಜಮಾನ್ ಅಂತ. ನಿನ್ನೆ ನಮ್ಮಮ್ಮನಿಗೆ ಮೂರು ಗಂಟೆ ಅಷ್ಟರಲ್ಲಿ ಕಾಲ್ ಬಂತು. ಕಾಲ್ ಬಂದ್ಬಿಟ್ಟು ನಿಮ್ಮ ಮಗ ಎಲ್ಲಿದ್ದಾನೆ ಅಂತ ಕೇಳಿದ್ರು. ನಮ್ಮಮ್ಮ ಕಾಲೇಜಲ್ಲಿದ್ದಾನೆ ಅಂತ ಹೇಳಿದ್ರಿ. ಅಷ್ಟರಲ್ಲೇ ಅವರೇ ಮುಂದೆಯಿಂದ ಫ್ರಾಡ್ ಮಾಡೋರೆ ಫೋನಲ್ಲಿ ನನ್ನ ಹೆಸರು ಹೇಳ್ತಾರೆ, ನಮ್ಮ ಅಪ್ಪನ ಹೆಸರು ಹೇಳ್ತಾರೆ, ನಮ್ಮ ಅಮ್ಮನ ಹೆಸರು ಹೇಳ್ತಾರೆ, ಎಲ್ಲಾನು ಸರಿಯಾಗಿ ಹೇಳ್ತಾರೆ, ಎಲ್ಲಿ ಓದ್ತಿದ್ದೀನಿ ಅಂತ ಅದೂ ಹೇಳ್ತವ್ರೆ. ಅದೆಲ್ಲ ಹೇಳಿದ್ರೆ ಆಬ್ವಿಯಸ್ಲಿ ನಮ್ಮಮ್ಮ ನಿಜಾನೇ ಅನ್ಕೋತಾರೆ. ನಿನ್ನೆ ಏನಾಯ್ತು ಅಂದರೆ, ಇದೇ ಥರ ಅವ್ರಿಗೆ ಕಾಲ್ ಮಾಡ್ಬಿಟ್ಟು, ನಿಮ್ಮ ಮಗ ಕಾಲೇಜ್ಗೆ ಹೋಗಿಲ್ಲ ಇವತ್ತು, ಎಲ್ಲೋ ಹೋಗ್ಬಿಟ್ಟು ರೇಪ್ ಮಾಡ್ಬಿಟ್ಟವನೆ, ಯಾರಿಗೋ ಹುಡುಗಿಗೆ ಹುಡುಗರ ಜೊತೆ ಎಲ್ಲ ಸೇರ್ಕೊಬಿಟ್ಟು ರೇಪ್ ಮಾಡ್ಬಿಟ್ಟವ್ರೆ, ಅದು ಇದು ಅಂತ ಎಲ್ಲ ಸುಳ್ಳು ಪಳ್ಳು ಎಲ್ಲ ಹೇಳ್ಬಿಟ್ಟು ನಮ್ಮ ಅಮ್ಮನಿಗೆ ಫುಲ್ ತಲೆ ಕೆಡ್ಸ್ಬಿಟ್ರು. ಮತ್ತೆ ಅವರು ಏನು ಆ್ಯಕ್ಷನ್ ತಗೊಳ್ಳೋಕ್ಕಿಂತ ಮುಂಚೆನೆ ಅವರು ಯಾ ಏನೋ ಬೂಟ್ಸಿಂದ ಹೊಡಿತ ಹೊಡಿತಿರೋದು ಆ ಥರ ಎಲ್ಲ ಶಬ್ದ ಮಾಡಿಸಿ, ನಾನು ಅಲ್ಲಿ ಇದ್ದೀನಿ, ನನಗೆ ಎಲ್ಲ ಇಟ್ಕೊಬಿಟ್ಟವ್ರೆ. ಅವ್ರದ್ದು ಸ್ಪ್ಯಾಮ್ ಹೆಂಗ್ ಬರ್ತೈತೆ ಅಂದರೆ, ಯಾರೋ ಪೊಲೀಸವ್ರು ನನಗೆ ಇಟ್ಕೊಬಿಟ್ಟು ನನಗೆ ಯಾರೋ ಕಾಲಿಂದ ಒದಿತವ್ರೆ, ಆ ಥರ ಎಲ್ಲ ನಮ್ಮ ಅಮ್ಮನಿಗೆ ಫುಲ್ ಮೆಂಟಲಿ ಹರಾಸ್ ಮಾಡಿಬಿಟ್ಟು ನಿನ್ನೆ ಅರವತ್ತು ಸಾವಿರ ಅರವತ್ತು ಸಾವಿರ ಪೇಮೆಂಟ್ ಯು ಪಿ ಐಯಿಂದ ಅವ್ರು ಕಳ್ಸ್ಕೊಬಿಟ್ಟವ್ರೆ, ಫುಲ್ ಹರಾಸ್ ಮಾಡಿ. ಇದೆಲ್ಲ ತುಂಬಾನೇ ದೊಡ್ಡ ಸ್ಕ್ಯಾಮ್ ನಡೀತೈತೆ. ಇದು ನನ್ನ ಒಬ್ಬನಿಗೆ ಮಾತ್ರ ಅಲ್ಲ, ನನ್ನ ಫ್ರೆಂಡ್ಸ್ ಗ್ರೂಪಲ್ಲಿ ಎಲ್ಲಾರ್ಗೂ ಇದು ಬಂದೈತೆ, ಎಲ್ಲಾರ್ಗೂ ಕಾಲ್ ಬಂದೈತೆ, ಎಲ್ಲಾರ್ಗೆ ಅಪ್ಪ ಅಮ್ಮಗೆ ಬಂದೈತೆ, ಹುಡುಗಿರ್ಗೂ ಬಂದೈತೆ, ಹುಡುಗರಿಗೂ ಬಂದೈತೆ. ಇದು ಹೊಸ ಸ್ಕ್ಯಾಮ್ ನಡೀತಿರೋದು ಕರ್ನಾಟಕದಲ್ಲಿ. ಸುಮ್ಮನೆ ಸ್ಟೂಡೆಂಟ್ಸ್ ಅವ್ರು ಯಾರ್ಯಾರ್ದು ಅದು ಹೆಂಗ್ ಡೀಟೇಲ್ಸ್ ತಗೋತವ್ರೆ ಯಾರಿಗೂ ಗೊತ್ತಿಲ್ಲ. ಅಂದ್ ತಗೋತವ್ರೆ ಡೀಟೇಲ್ಸ್ ಎಲ್ಲ ನಮಗೆ ಕರೆಕ್ಟಾಗಿ ಹೇಳ್ತಾರೆ. ಕಾಲ್ ಮಾಡಿ ಸುಮ್ಮನೆ ಅಲ್ಲಿದ್ದೀವಿ, ಅಲ್ಲಿದ್ದಾರೆ, ಇಲ್ಲಿದ್ದಾರೆ, ಪೊಲೀಸ್ ಅವ್ರು ಇಟ್ಕೊಬಿಟ್ಟವ್ರೆ, ಅವ್ರಿಗೆ ಫುಲ್ ಹೊಡೆದಾಕ್ಬಿಟ್ಟಿದೀವಿ, ಅವ್ರಿಗೆ ಎದೊಳಕ್ಕೆ ಆಗ್ತಿಲ್ಲ, ಈಗ ನೀವು ದುಡ್ಡು ಕಳ್ಸಿದ್ರೆ ಅವ್ರಿಗೆ ಬಚಾವ್ ಮಾಡ್ತೀವಿ, ಅದು ಇದು ಅಂತ ಎಲ್ಲ ಹೇಳಿ ಸುಳ್ಳು ಎಲ್ಲ ಹೇಳ್ಬಿಟ್ಟು ಹೆಂಗಾದ್ರೂ ಮಾಡಿ ದುಡ್ಡನ್ನ ತೆಗಿತವ್ರೆ. ದಯವಿಟ್ಟು ದಯವಿಟ್ಟು ಆ ಥರ ಎಲ್ಲ ಕಾಲ್ಸ್ ಬಂದರೆ ಎತ್ತಲೇಬೇಡಿ, ಅಲ್ಲೇ ಬ್ಲಾಕ್ ಮಾಡಿ. ಏನಾದರೂ ನಿಮ್ಗೂ ಅಷ್ಟು ತೊಂದರೆ ಆದರೆ ಪೊಲೀಸ್ ಹತ್ರ ಹೋಗಿ. ಬೈ ಚಾನ್ಸ್ ಈಗ ನೀವು ಮಾಡ್ಬಿಟ್ಟಿದ್ದೀರಾ, ಈಗೇನು ಮಾಡೋಕ್ಕಾಗಲ್ಲ. ನಮ್ಮ ನಮ್ಮ ಮನೆಯಲ್ಲೇ ನಿನ್ನೆ ನಮ್ಮಮ್ಮ ಈ ಥರ ಆಗ್ಬಿಟ್ಟು ಅರವತ್ತು ಸಾವಿರ ನಾವು ಕಳ್ದಿದ್ವಿ. ಈಗ ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ಬೇರೆಯವ್ರಿಗೆ ಯಾರಿಗೂ ತೊಂದರೆ ಆಗಬಾರ್ದು. ನಮ್ಗಾಗೈತೆ, ನಮಗೆ ಗೊತ್ತಿದೆ, ಯಾರಿಗೂ ಬೇರೆಯವ್ರಿಗೆ ಈ ಥರ ತೊಂದರೆ ಆಗಬಾರ್ದು. ಏನಾದರೂ ಈ ಥರ ಆಗಿದ್ರೆ ದಯವಿಟ್ಟು ಆ ಕ್ಷಣದಲ್ಲೇ ಒನ್ ಅವರ್ ಗೋಲ್ಡನ್ ಅವರ್ ಅಂತ ಹೇಳ್ತಾರೆ ಅದಕ್ಕೆ, ನೈನ್ ಒನ್ ನೈನ್ ತ್ರೀ ಜೀರೋಗೆ ಕಾಲ್ ಮಾಡಿ ಅಲ್ಲೇ ಕಂಪ್ಲೇಂಟ್ ಹಾಕಿ. ಅವರು ಸೈಬರ್ ಕ್ರೈಮ್ ಅವರು ಅಲ್ಲೇ ಕ್ರೈಮ್ ಹಾಕ್ ಎಫ್ I R ಇದು ಮಾಡ್ತಾರೆ, ಲಾಂಚ್ ಮಾಡ್ತಾರೆ. ಅಕ್ನಾಲೇಜ್ಮೆಂಟ್ ನಿಮಗೆ ಅಲ್ಲೇ ನೀವು on the spot F I R ಮಾಡಿ ನಿಮಗೆ ಕಳಿಸ್ತಾರೆ. ನಿಮ್ಮದು ಅಕೌಂಟ್ ಫ್ರೀಸ್ ಮಾಡ್ತಾರೆ, ಬೇರೆ ಇನ್ನೂ ಎಕ್ಸ್ಟ್ರಾ ಅಮೌಂಟು ಹೋಗ್ಬಾರ್ದು ಅಂತ. ಮತ್ತೆ ಯಾರಿಗೆ ನೀವು ಕಳ್ಸಿದ್ದೀರಾ ಆ ಆ ಅಕೌಂಟು ಫ್ರೀಸ್ ಆಗುತ್ತೆ. ದಯವಿಟ್ಟು ಇದು ಅರ್ಥ ಮಾಡ್ಕೊಳ್ಳಿ. ಇದು ಹೊಸ ಸ್ಕ್ಯಾಮ್ ನಡೀತಿರೋದು. ಇದು ಆಲ್ ಓವರ್ ಕರ್ನಾಟಕ ನಡೀತೈತೆ. ಯಾವ ಯಾವ್ದೋ ನಂಬರಿಂದ ಕಾಲ್ ಮಾಡ್ತಾರೆ. ನಮ್ಮ ಡೀಟೇಲ್ಸ್ ಎಲ್ಲ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ನಾವು ಎಲ್ಲೆಲ್ಲೋ ಹಾಕಿರ್ತೀವಿ, ಸ್ಟಡಿ ಪರ್ಪಸ್ಗೋ ಎಲ್ಲೋ ಏನೋ ಒಂದು ಹಾಕಿರ್ತೀವಿ. ಈಗ ಏನು ಮಾಡೋಕ್ಕಾಗಲ್ಲ, ಎಲ್ಲಾರ್ಗೂ ಗೊತ್ತಾಗಿದೆ, ಅವ್ರಿಗೆಲ್ಲ ಏನ್ ಎಲ್ಲ ಗೊತ್ತಿರುತ್ತೆ. ಏನಂತ್ರೂ ನಾವೇನೋ ಒಂದು ಸ್ಕ್ರಿಪ್ಟೆಡ್ ಆಗಿರ್ತೀವಿ ಅಂತಾರ ಅವರೇ ಹೇಳ್ತಾರೆ. ಈ ತರ ಇದ್ದಾನೆ ಅವನು, ಇವನು. ನಮ್ಮಮ್ಮನ್ಗೆ ಏನು ಹೇಳವ್ರೆ ಅಂದ್ರೆ, ನಿಮ್ಮ ಮಗ ಇನ್ನೋಸೆಂಟೇ, ಅವನೇನು ಮಾಡಿಲ್ಲ, ಅವನು ಹುಡುಗರ ಜೊತೆನೇ ಇದ್ದ, ನಿಮ್ಮ ಮಗನ್ಗೆ ಬಿಡಿಸ್ಬಿಡ್ತೀವಿ ನಾವು, ನೀವು ಇಷ್ಟು ದುಡ್ಡು ಕಳ್ಸ್ಬಿಡಿ, ಅಷ್ಟು ದುಡ್ಡು ಕಳ್ಸ್ಬಿಡಿ, ಇಲ್ಲಾಂದ್ರೆ ನೋಡಿ ನಿಮ್ಮ ಮಗನ್ ಫ್ಯೂಚರ್ ಹಾಳಾಗ್ಬಿಡುತ್ತೆ. ಏನೇನೋ ಸುಳ್ಳು ಎಲ್ಲ ಹೇಳಿ ಏನೋ ಒಂದ್ ಮಾಡಿ ನಿಮ್ಗೆ ಮೆಂಟಲಿ ಹರಾಸ್ ಮಾಡಿ ಅವ್ರು ದುಡ್ಡು ಹೆಂಗಾದ್ರೂ ತೆಗಿತಾರೆ. ದಯವಿಟ್ಟು ಈ ತರ ಎಲ್ಲ ಕಾಲ್ಸ್ ನಂಬಲೇಬೇಡಿ. ಅಲ್ಲೇ ಬ್ಲಾಕ್ ಮಾಡಿ, ಅಲ್ಲೇ ಇದ್ ಮಾಡಿ. ಏನಾದ್ರೂ ಪುನಃ ಪುನಃ ಅವ್ರು ಡಿಸ್ಟರ್ಬ್ ಮಾಡ್ತಿದ್ರೆ ಡೈರೆಕ್ಟ್ ಪೊಲೀಸ್ ಸ್ಟೇಷನ್ ಹೋಗಿ, ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಅಲ್ಲಿ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡಿ. ದಯವಿಟ್ಟು ಯಾರು ಇದನ್ನ ಇದ್ ಮಾಡ್ಕೋಬೇಡಿ. ಮತ್ತೆ ಈ ವಿಡಿಯೋನ ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ. ನಮಗೆ ತೊಂದರೆ ಆಗೈತೆ, ನಮಗೆ ನಾವು ಕಷ್ಟಪಟ್ಟಿದ್ದೀವಿ, ನಾವು ನಿಮಗೆ ಅವೇರ್ನೆಸ್ ಕೊಡ್ತಿದ್ದೀವಿ. ಇದು ಎಷ್ಟಾಗುತ್ತೆ ನಿಮ್ಮ ಕೈಯಿಂದ ಇದೆಲ್ಲಾನು ಹೋಗಿ ಶೇರ್ ಮಾಡಬೇಕು ನೀವು. ನಿನ್ನೆ ನ್ಯೂಸ್ ಪೇಪರಲ್ಲೂ, ನಮ್ಮ ಸ್ಟಾರ್ ಆಫ್ ಮೈಸೂರು ನ್ಯೂಸ್ ಪೇಪರಲ್ಲೂ ಹಾಕವ್ರೆ ಇವೆಲ್ಲ ಡೀಟೇಲ್ಸು. ನೋಡಿ, ನಾನು ಸ್ಕ್ರೀನಲ್ಲಿ ಹಾಕಿರ್ತೀನಿ. ಏನು ತೊಂದರೆ ಆದ್ರೂ ಒನ್ ನೈನ್ ತ್ರೀ ಝೀರೋಗೆ ಕಾಲ್ ಮಾಡಿ, ಅಲ್ಲೇ ಎಫ್ I R register ಮಾಡಿ.